ರೇಣುಕಾ, ಏ ರೇಣುಕಾ, ಯವ್ವ ಏನ್ ನಿನ್ನೆನಾರು ಬೇದಿನವ ನನ್ನ ಮಗಳು ಏನಾರು ಮಾಡ್ಕೊಲ್ಲಿ ಏನೋ ಯವ್ವ. ರೇಣುಕಾ, ಯವ್ವ ನನ್ನ ಮನೆ ಎಲ್ಲ ಹೊಡೆದು ತೊಳೆದು ಮಾಡ್ಕೊಂಡು ಹೋಗ್ಯಾರ ಯವ್ವ, ಏನ್ ಮಾಡ್ಲಿ ಯವ್ವ? ಎಲ್ಲ ಹಾಳಾದವ ನನ್ನ ಮನೆ ಎಲ್ಲ ಮುರಿದು ಹೋಗ್ಬಿಟ್ಟೈತವ್ವ. ಬರ್ರಿ ಭಯಾರ ನೋಡ್ರಿ, ಎಲ್ಲ ಕಳುವಾಗ್ಬಿಟ್ಟೈತೆ ಯವ್ವ. ಏನ್ ಮಾಡ್ಲಿ, ಎಲ್ಲ ಹೊಡೆದ್ ಬಿಟ್ಟಾರವ್ವ ನನ್ ಮನೆ. ಬಾ, ಎಲ್ಲ ಕಳುವು ಮಾಡ್ಕೊಂಡು ಹೋಗ್ಬಿಟ್ಟಾರಪ್ಪ. ಬರ್ರಿ ಅವ್ವ, ಯಾರನ್ನಾರು ಇದ್ರು ಬರ್ರಿ ಅವ್ವ, ಬರ್ರಿ, ಇಲ್ಲ ಬರ್ರಿ, ಎಲ್ಲ ಮನಿ ಕಳವು ಮಾಡ್ಕೊಂಡು ಹೋಗ್ಯಾರ ಬರ್ರಿ, ಮನಿ ಹೊಡೆದಾರ ಬರ್ರಿ. ಬರ್ರಿ ಬರ್ರಿ, ಇಲ್ಲೇ ಎಲ್ಲ ಮನಿ ಹೊಡೆದು ಹೋಗ್ಯಾರ ಬರ್ರಿ.
ಹ್ಞೂ ತಾಪಲ ಹಾಡುಗಳಿಗೆ ಯಾಕೆ ಹೋದ್ರಲ್ಲ ನಮ್ಮ ಹೆಂಗಸ? ಏ ಏನಾತ? ಏ ಏನಾತ?
ನೋಡ್ರಿ ಮನಿ ಎಲ್ಲ ಹೊಡೆದು ಹೋಗಿಬಿಟ್ಟಾರ್ರಿ, ಎಲ್ಲ ಕಳವು ಮಾಡ್ಕೊಂಡು ಹೋಗ್ಬಿಟ್ಟಾರ ನೋಡ್ರಿ. ಮನಿ ಹೆಣಿಗೆ ಹಾಕಿ ನೋಡ್ರಿ ಇಲ್ಲೇ. ಏನ್ ಮಾಡ್ಬೇಕು? ರೇಣುಕಾನು ಇಲ್ಲ, ರೇಣುಕಾ ಯಾರು ಹೊತ್ಕೊಂಡ್ ಹೋದ್ರ ಏನ ಅದ ಗೊತ್ತಾಗವಲ್ಲು.
ಎಲ್ಲಿ
ನೋಡ್ರಿ ಹೆಣಕಾಗಿ ನಾರ್ ನೋಡ್ರಿ, ಮನ್ಯಾಗ ನಾರ್ ಏನೂ ಇಲ್ಲ.
ರೇಣುಕಾ ಒಳಗಿದ್ರನ?
ಒಳಗಿದ್ಲು, ನಾ ಕೆಲ್ಸ ಹೋಗಿದ್ದೆ ಮ ಹೊಲಕ್ಕ.
ಮನಿ ಹೊಡೆದಾರು,
ಹ್ಮ್ ನೋಡ್ರಿ ಮನಿ ಹೊಡೆದಾರ ನೋಡ್ರಿ.
ಬಾಗಿಲ ಹೊಡೆದಾರು.
ಹಾ ಬಾಗಿಲು ಹೊಡ್ದಾರ ನೋಡ್ರಿ.
ಯಪ್ಪ ಗೋಡಿನ ಹೊಡೆದಾರ. ರೇಣುಕಾ ಇಲ್ದಾಳ?
ಎಲ್ಲ ರೇಣುಕಾ
ಯಪ್ಪ ಎಲ್ಲ ಮನಿ ಗೋಡಿ ಹೊಡೆದಾರ.
ಎಲ್ಲ ಹೊಡೆದಾರ. ಏನ್ ಮಾಡ್ಬೇಕು?
ಮಗಳು ಎಲ್ಲಾಳ?
ಎಲ್ಲ ಹೋಗ್ಯಾಳ
ಬಾ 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 ಬಾ, ರೋಡ ಹಿಡ್ದ ನೋಡೋಣ ಬಾ.
ಹೋಗನ್ ನಡ್ರಿ, ಹುಡ್ಕ್ಯಾಡೋದು ಎಲ್ಲಿ ಹೋಗ್ಯಾಳ ಏನು.
ಕ್ರೋಶರ ಗಾಡಿ ಡ್ರೈವರ್ ನಾನ, ನನ್ನ ಪ್ರೀತಿ ಹುಡುಗಿ ನೀನ.
ಬಾ ಈ ಕಡೆ ಗಾರ್ಡನ್ದಾಗ ನೋಡಿ, ಇಲ್ಲಿ ಹಾಡ್ಲಾಕ್ತಾಳ ನೋಡಿ.
ಕ್ರೋಶರ ಗಾಡಿ ಡ್ರೈವರ್ ನಾನ, ನನ್ನ
ಯವ್ವ ಎಲ್ಲಿ
ಏ
ಪ್ರೀತಿ
ಹೋಗಿದೆ ಯವ್ವ ಹುಡ್ಕ್ಯಾಡ್ ಹುಡ್ಕ್ಯಾಡ ಸಾಕಾಗತ್ತೆ ಯವ್ವ
ಎಲ್ಲಿ ಹೋಗಿದ್ದೆವ?
ಇಲ್ಲೇ ಹೋಗಿದ್ನಪ್ಪ,
ನಮಗ.
ಹಾ
ಇಲ್ಲೇ ಹೋಗಿದ್ನೆ.
ಯವ್ವ ಏನ್ ಮಾಡೋಣವ ನಮ್ಮ ಕರ್ಮ.
ಯಪ್ಪ,
ಹುಡ್ಕ್ಯಾಡ್ ಹುಡ್ಕ್ಯಾಡ್ ಕೂಳಿಲ್ಲ ನೀರಿಲ್ಲಾರ ಹುಡ್ಕ್ಯಾಡಕತ್ತೆ ಯವ್ವ.
ನಾ ಇಲ್ಲೇ ಫ್ರೆಂಡ್ಸ್ ಜೊತೆ ಹೋಗಿದ್ನೆ.
ಅದು ಮನಿ ಹೊಡೆದ್ ಹೋಗ್ಯಾರ, ಯಾರ್ ಹೊಡೆದಾರ ಹೋಗ್ಯಾರ, ಯಾರ್ ಕಳುವು ಮಾಡ್ಕೊಂಡ್ ಹೋಗ್ಯಾರ, ಎತ್ಕೊಂಡ್ ಹೋಗ್ಯಾರ ಅಂದ ನಾವು ಎಲ್ಲಾ ಹುಡ್ಕ್ಯಾಡಿ ಗಾಬರಿ ಆಗಿ ಊಟ ಮಾಡಿಲ್ಲ, ನೀರ್ ಕುಡ್ದಿಲ್ಲ.
ಯಾಕವ್ವ ಇಷ್ಟ ಗಾಬರಿ ಆಗಿರಿ? ನಾನು ಇಲ್ಲೇ ಫ್ರೆಂಡ್ಸ್ ಮನೆಗೆ ಹೋಗಿದ್ನಿ, ಏನಾತು?
ನೀ ಹೇಳಾರ ಹೇಳ ಹೋಗ್ಬೇಕಲ್ಲ ಯವ್ವ.
ಯಾಕಪ್ಪ ಇಷ್ಟ ಗಾಬರಿ ಆಗಿ ಯಾರ ಮನೆ ಹೊಡೆದಾರ?
ಇಲ್ಲವ ಮಗಳ, ವಯಸ್ಸಿಗೆ ಬಂದ ಮಗಳು ಮನ್ಯಾಗ ಅದಾಳ ಅಂತೇಳಿ ನಾವಿಬ್ರು ಗಂಡ ಹೆಂಡತಿ ತೆಗೆದುಕೋಗ್ಬಿಟ್ಟಿವಿ. ನಿಮ್ಮವ್ವ ದಗದಿಂದ ಬಂದು ಮನಿ ಬಾಗಲ ತೆಗಿಬೇಕಂದ್ರ ಒಳಗಿನ ಕೊಂಡಿ ಹಾಕ್ಯಾರು, ಹಿಂದಿನ ಗಾಡಿ ಹೊಡೆದ. ನಿನ್ನ ಲಗ್ನ ಸಂಬಂಧ ಅಲ್ಪ ಸ್ವಲ್ಪ ಗೋಳೆ ಮಾಡಿ ರೊಕ್ಕ ಇಟ್ಟಿನಿ, ರೊಕ್ಕನು ಹೋದಾರ, ಮನಿನ ಖಾಲಿ ಮಾಡ್ಯಾರವ. ಇವತ್ತು ಸಂಜೆ ಮಾಡಿ ಕುದಿಸ್ಕೊಂಡ್ ತಿನ್ನಾಕ ಒಂದು ಬೋಗಾನಿ ಇಟ್ಟಿಲ್ಲವ.
ಯವ್ವ ಮಗಳ ಎಲ್ಲಾ ರೊಕ್ಕ ಕೂಡಿಟ್ಟಿದ್ದು ಎಲ್ಲಾ ಕಳುವು ಮಾಡ್ಕೊಂಡ್ ಹೋಗ್ಬಿಟ್ಟಾರ. ನಿನ್ ಲಗ್ನ ಸುಲಾಗಿ ರೊಕ್ಕ ಕೂಡಿಟ್ಟಿದ್ದವ ಏನೇನ್ ಉಳಿಸಿಲ್ಲವ. ಏನ್ ಮಾಡೋಣ ಅವನಾರ? ಒಂದ್ ಗಂಜಿ ಮಾಡ್ಕೊಂಡ್ ಕುಡಿಬೇಕಂದ್ರ ಏನೇ ಉಳಿಸಿಲ್ಲ, ಎಲ್ಲಾ ಪಾತ್ರೆ ಎಲ್ಲಾ ಖಾಲಿ ಮಾಡಿ ಹೋಗ್ಯಾರ ಮನಿಗ್. ಏನ್ ಮಾಡೋಣವ,
ಅಪ್ಪ ಅವ್ವ, ನೀ ಯಾಕೆ ಚಿಂತೆ ಮಾಡ್ತೀರಿ? ಹೋದ್ರೆ ನಾನು ಇನ್ನೂ ಹಿಂದಗಡೆ ಮಾಡ್ಕೊಂತೀನಿ ಮದುವೆ ಆತ.
ಏನ್ ಮಾಡೋಣ ಅವ್ವ? ನಿನ್ ಸಲುವಾಗಿ ಎಲ್ಲಾ ಕಳ್ಕೊಂಡ್ ಕುಂತೀವ ನಾವು. ಗಂಜಿ ಕುಡಿಯಕಂದ್ರ ಒಂದ್ ರೂಪಾಯಿ ಇಲ್ಲ ನಮ್ ಕಡೆ, ಎಷ್ಟು ತ್ರಾಸ ಆಗೈತವ ಮಗಳ. ಏನ್ ಮಾಡೋಣ ನಾವು?
ಇಲ್ಲವ ಮಗಳ, ವಯಸ್ಸಿಗೆ ಬಂದ ಮಗಳು ಒಬ್ಬಕಿನ ಮಗಳ ಅಂತೇಳಿ ಎಷ್ಟೊಂದು ಕಷ್ಟಪಟ್ಟು ಗೋಳೆ ಮಾಡಿನವ. ಗಂಡಿಲ್ಲ, ಮತ್ತೊಂದು ಮತ್ತೊಂದು ಮಕ್ಕಳ ಇಲ್ಲ ನನಗೆ, ಒಂದೇ ಹೆಣ್ಣು ಮಗಳು, ಅದನ್ನೇ ಮಾಡಿಕೊಡ್ಬೇಕಂತೇಳಿ ಬೀಗರಿಗೆ ಎಲ್ಲ ಮೊದಲ ಹೇಳಿ ಗೋಳೆ ಮಾಡಿದ್ವಿ. ಆದ್ರೆ ಆ ದೇವ್ರ ನಮ್ಮ ಮೇಲೆ ಕಣ್ಣು ಮುಚ್ಚಿಬಿಟ್ಟವ. ಇದ್ದೊಂದು ಪತ್ರ ಹಾಕೊಂಡಿದ್ರು ಅಂತ ಮಣಿನ ಇವತ್ತು ಹಿಂದೆ ಹೊಡೆದ ಎಲ್ಲ ತಗೊಂಡು ಹೋಗ್ಬಿಟ್ಟಾರವ, ಎಲ್ಲ ತಗೊಂಡು ಹೋಗ್ಬಿಟ್ಟ.
ಅಪ್ಪ ಅಳಬೇಡಪ್ಪ, ಯಾಕೆ ಚಿಂತೆ ಮಾಡ್ತಿ? ಮಾಮಗ್ ಹೇಳ, ಮುಂದಿನ ವರ್ಷ ಮದ್ವೆ ಮಾಡ್ಕೊಂಡು ಹೋಗ್ತೀನಿ, ನನಗೆ ನೀವು ಇಬ್ರು ಬೇಕಪ್ಪ, ಅಳಬೇಡಪ್ಪ.
ಯವ್ವ ಮಗಳ
ನೀವ್ ಯಾಕ ಅಳ್ತಾ ಅಳಾಕತ್ತೀರಿ? ದೇವ್ರ ನಮ್ ಮ್ಯಾಗ ಕಣ್ ತೆಗಿಯ ತೆಗಿತಾನ, ನಮ್ಗ್ ಹಂಗ ಇಡ್ತಾನೇನ್ರಿ? ಎದಕ್ ಅಳ್ತಿ ಬಿಡ್ರಿ.
ನೋಡ, ನಮ್ಮ ಹೊಟ್ಟೆಲಿ ಹುಟ್ಟಿದ ಮಗಳು ಸಣ್ಣ ಕೋಸಿದ್ರೆ ಎಷ್ಟು ದೊಡ್ಡ ಬುದ್ಧಿ ಐತಿ ನೋಡು.
ಏನ್ ಮಾಡ ಏನ್ ಮಾಡ ನಮ್ ತಪ್ಪ್ರಿ. ಏನ್ ಮಾಡ್ಬೇಕ? ನಮ್ ಮನೆ ಬರ ಚಲೋ ಅಲ್ಲ, ನಮ್ ಟ್ಯಾಮ್ ಸುಮಾರಿಲ್ಲ. ದೇವ್ರ ಹಂಗ ಇಡ್ತಾನೇನ್ರಿ ನಮ್ಗ? ಅಳ್ಬೇಡ್ರಿ, ಸುಮ್ನಿರಿ, ಧೈರ್ಯ ತಗೋಬೇಕು ನಾವು. ಹತ್ಕೊಂಡ್ ಕುಂತ್ರ ಆಗುವಲ್ರಿ.
ದೇವ್ರ.
ಎಲ್ಲ ನಿನ್ನ ಕುಡಿಯಪ್ಪ. ನನ್ನ ಮಗಳ ಬಾಳೆ ಹಾಳಾಗ್ಲಾರ್ದಾಗ ನೋಡ್ಬೇಕಂತೇಳಿ ಬಡತನದಾಗ ಇತ್ತಂತ ಎಲ್ಲ ಗೋಳೆ ಮಾಡಿ ರೊಕ್ಕ ಕೂಡಿಟ್. ಆದ್ರ ಅದು ನಿನ್ನ ಮನಸ್ಸಿಗೆ ಬರ್ಲಿಲ್ಲಲ್ಲ. ಬೇರೆ ರೂಪ್ನ್ಯಾಗ ತುಡುಗರತ್ತೇಳಿ ಕಳಿಸಿ ಮನಿನ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು. ನಾ ಎಷ್ಟು ಜಾಕೆಟ್ಟಿನಿ. ನನ್ನ ಮಗಳ ಮದುವೆ ಹೆಂಗ್ ಮಾಡ್ಬೇಕು, ನನ್ನ ಮಗಳ ಬಾಳೆ ಹೆಂಗ್ ಮೇಟೆ ಹಚ್ಚಬೇಕು?
ನೀ ಏನ್ ಚಿ
ಇಟ್ಟ ಗೋಳೆ ಮಾಡ್ಬೇಕಾದ್ರ ನಾಲ್ಕರಿಂದ ಐದು ವರ್ಷ ಗೋಳೆ ಮಾಡ್ಕೊಂಡು ಬಂದೀನಿ. ಅದಕ್ಕೆ ಹಿರಿಯರು ಹೇಳ್ತಾರ, ವಯಸ್ಸಿಗೆ ಬಂದ ಮೇಲೆ ಹೆಣ್ಣು ಮಕ್ಕಳು ಮನ್ಯಾಗಿರ್ಬಾರ್ದು, ಇದ್ದ ಜಾಗದಾಗ ಇದ್ರೆ ಚಲೋ ಅಂತೇಳಿ. ವಯಸ್ಸಾಗನ ಗಂಡನ ಮನೆಗೆ ಕಳಿಸೋದ ಮನುಷ್ಯರ ಧರ್ಮ. ಆದ್ರೆ ನಮಗ ಅದು ಆಗ್ಲಿಲ್ಲ. ಬರ್ರಿ, ಎಲ್ಲರೇ ಎಲ್ಲರೇ ಹೋಗೋಣ ಬರ್ರಿ.
ಹೋಗ್ಲಿ ಬಿಡ್ರಿ, ಅಳಬೇಡ್ರಿ ಅಳಬೇಡ್ರಿ. ದೇವ್ರ ನಮ್ಮ ಮ್ಯಾಗ ಕಣ್ಣ ತಲೆ ತೆಗೀತ.
ಎಲ್ಲರೇ ಕೆರಿನೋ ಬಾಯಿನೋ ರೈಲ್ವೆ ಹಾಳಾಗ ಬಿದ್ದು ಸಾಯಿನು ಬರ್ರಿ. ಬೇಡ, ಈ ಪ್ರಪಂಚ ಬೇಡ, ಬರ್ರಿ.
ಬ್ಯಾಡ್ ಬ್ಯಾಡ್ರಿ, ನಾವ್ ಧೈರ್ಯ ಮಾಡ್ಕೋಬೇಕ್ರಿ. ಬ್ಯಾಡ್ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಹೋಗೋದ್ ಬ್ಯಾಡ್ರಿ.
ಬಿಡಲ್ ಬರ್ರಿ, ಸತ್ ಬಿಡಲ್.
ಬ್ಯಾಡ್ ಬರ್ರಿ ಬರ್ರಿ, ಬ್ಯಾಡ್ ಬರ್ರಿ.
ಏ ಕಾಸಪ್ಪ, ಎಲ್ಲಿ ಹೊಂಟಿದ್ಯೋ ಹೆಂಡ್ರು ಮಕ್ಕಳನ್ನ ತೊಗೊಂಡು? ಏನಾಗ್ಯದ?
ಅಲ್ಲ, ವಯಸ್ಸಿಗೆ ಒಂದ್ ಮಗಳನ್ನ ಮದುವೆ ಮಾಡಿಕೊಡ್ಬೇಕಂತೇಳಿ ನಾಲ್ಕೈದು ವರ್ಷದಿಂದ ದುಡ್ದದ್ದು ಹೊಲ್ದಂದು ಎಲ್ಲ ಗೋಳೆ ಮಾಡಿ ರೊಕ್ಕ ಬಂಗಾರ ಆದಾಗ ಆದಾಗ ಸಂತಿ ಮಾಡಿ ತಂದಿಟ್ಟಿನಿ. ನಾನು ಹೆಂಡ್ತಿ ನಾನು ತೆಗೆದಕ್ಕೆ ಹೋಗಿವಿ. ನಮ್ಮ ಮನಿ ಮನಿನ ಹೊಡ್ಕೊಂಡು ಎಲ್ಲ ತುಡುಗು ಮಾಡ್ಕೊಂಡು ಹೋಗ್ಯಾರಣ. ಅದಕ್ಕೆ ಊರಾಗ ಮೋತಿ ತೋರ್ಸುದು ಹೆಂಗ? ಮಗಳ ಮದ್ವೆ ನೇಮ್ಸಿನ ಸುಳ್ಳು ಮಾಡಿದ್ರ ಮರ್ಯಾದೆ ಹೋಕತಿ, ಅದಕ್ಕೆ ಸಾಯ್ಬೇಕತ್ತ ಹೊಂಟನ.
ಇಲ್ಲಪ್ಪ, ಅದು ಎಲ್ಲ ಈಗಿನ ಕಾಲದಾಗ ತುಡುಗ ಬಂಗಾರ ಎಲ್ಲ ತುಡುಗ್ ಮಾಡ್ತಾರ. ನಿಮ್ಮ ಮಗಳ ಮದುವೆ ನಾ ಕೊಡ್ತೀನಿ ಬಾ, ನಾಲ್ಕು ಖರ್ಚು ಮಾಡಿ ಕೊಡ್ತೀನತ್ತ. ಏನು ಹುಚ್ಚದೇವು ಕಾಸಪ್ಪ, ಮಗಳ ಮದ್ವೆ ಕಾಲಾಗ ರೊಕ್ಕ ತುಡುಗು ಗೋಳೆ ಮಾಡಿಟ್ರೆ ತುಡುಗಾದ್ರ ಸಾಯ್ಲಕ್ ಹೊಂಟಿದ್ಯಾ? ಏನ್ ಹುಚ್ಚದೇವು ಕಾಸಪ್ಪ, ಈಗ ದುಡುವುದು ತಿನ್ನೋಕ್ಕಿಂತ ತುಡುಗ್ ಮಾಡೋ ಸುಳಿ ಮಕ್ಕಳೇ ಹೆಚ್ಚಾಗ್ಯಾರ. ಅಷ್ಟ್ರ ಕಾಲಾಗ ಸಾಯ್ಲಕ್ ಹೊಂಟಿದ್ಯಾ ನೀ? ನಾ ಅದಿನಲ್ಲ, ವಿಚಾರ ಮಾಡಬೇಡ. ಈಗಿನ ಜಗತ್ನಾಗ ದುಡು ತಿನ್ನೋರ್ಕಿಂತ ತುಡುಗ್ ಮಾಡೋ ಸುಳಿ ಮಕ್ಕಳೇ ಹೆಚ್ಚಾಗ್ಯಾರ. ಏನ್ ಮಾಡ್ಬೇಕು?
ಹೌದ್ರಿ, ನೀವು ಹೇಳೋದು ಬರೋಬರಿ ಐತ್ರಿ. ಆದ್ರೆ ನನ್ನ ಮಗಳ ಮದುವೆ ನಿಂತೈತ್ರಿ.
ನಿನ್ನ ಮಗಳ ಮಗ ಮಗಳ ಮದ್ವೆ ಕಾಳಜಿ ಮಾಡ್ಬೇಡಪ್ಪ, ನಾ ಕೊಡ್ತೀನಿ ನಿನಗ,
ನನ್ನ ಮಗಳ ಮದುವೆ ಖರ್ಚು ನೀವು ಕೊಡ್ತೀರಿ?
ನಾ ಕೊಡ್ತೀನು ಕಾಸಪ್ಪ.
ನೀವು ಕಾಕ, ನೀವು ನನ್ನ ಮಗಳ ಮದುವೆ ಮಾಡಿಕೊಟ್ರಿ ಅಂದ್ರೆ ಸಾಯಿತನ ನಿಮ್ಮ ಹೊಲ್ದಾಗ ದುಡಿದು ಸಾಯ್ತೇನ್ರಿ.
ಇಲ್ಲ ಇಲ್ಲ, ಮಗಳ ಮದ್ವೆ ಕಾಲ ಸಾಯಕ್ ಹೋಗ್ಬೇಡಪ್ಪ.
ಪುಣ್ಯ ಹತ್ತಿಲ್ರಿ ಕಾಕ. ನನ್ನ ಮಗಳ ಮದುವೆ ಖರ್ಚು ನೀವು ಕೊಟ್ರಿ ಅಂದ್ರೆ ಸಾಯಿತನ ನಿಮ್ಮ ಮನ್ಯಾಗ ಹಾಳಾಗಿ ದುಡಿದು ಮುಟ್ಟಿಸ್ತೇನ್ರಿ. ಯಾಕಂದ್ರ ಊರಾಗ ಮಾನೋಡು ಮನುಷ್ಯರಿ, ಮಾನನ ಹೋದ್ಮೇಲೆ ಯಾಕೆ ಈ ಊರಾಗಿರ್ಬೇಕು, ಸತ್ತು ಬಿಡ್ಬೇಕಂತೇಳಿ ಹೆಂಡತಿನ ಮಗಳನ್ನ ಕರ್ಕೊಂಡ್ರಿ ಎಲ್ಲಿ ವೇಳಾಗ ಬೀಳಾಕ ಹೊಂಟೀನ್ರಿ. ಬಂದು ದೇವ್ರು ಬಂದಂಗ ಬಂದು ಕಾಪಾಡಿದ್ರಿ. ಆ ದೇವ್ರ ಇಲ್ಲ ಅಂತೇಳಿ ದೇವ್ರಿಗೆ ಬೈಲಾತೀನಿ, ಆದ್ರೆ ದೇವ್ರ ಅದಾನ. ಆ ರೂಪ್ನ್ಯಾಗ ತುಡುಗ್ ಮಾಡಕ್ ಕಳ್ಸ್ಯಾನ, ಈ ರೂಪ್ನ್ಯಾಗ ಸಹಾಯ ಮಾಡಕ್ ಕಳ್ಸ್ಯಾನ.
ನೋಡ್ದೆ ನಮ್ಮ ಮಗಳ, ದೇವ್ರು ನಂಬಿದಕ್ಕೂ ಸಾರ್ಥಕ ಆಯ್ತು ನಮ್ಮ ಜನ್ಮ. ನೋಡು, ದೇವ್ರ ರೂಪನಾಗ ಬಂದಾರ ಕಾಕಾರು. ನಿನ್ನ ಮಗಳ ಮದುವೆಗೆ ನಾ ಸಹಾಯ ಮಾಡ್ತೀನಲ್ಲ ಅತ್ತಾರ. ಆಯ್ತ್ರಿಯಪ್ಪ, ಬರ್ರಿ.
ನಡಿಯೋ ಕಾಸಪ್ಪ, ಈ ನಾ ಮಾಡಿ ಕೊಡ್ತೇನು.
ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ. ರಂಗಭೂಮಿ ಕಲಾವಿದ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪ ಅಂದ್ರೆ, ಇವತ್ತಿನ ದಿವಸ ಒಂದು ಸಣ್ಣ ಕಿರು ಚಿತ್ರ ಮಾಡೀವಿ. ಅದು ಭಾಳ ದುಃಖಕರವಾಗಿ ಐತೆ ಅಂತೇಳಿ ತಿಳ್ಕೊಂಡಿವಿ. ಇನ್ನೇನು ಸ್ವಲ್ಪ ದಿನದಾಗ ಬೀರು ಬಬಲೇಶ್ವರ್ ಯೂಟ್ಯೂಬ್ ಚಾನಲ್ನಾಗ ಬರ್ತೈತಿ, ನೋಡ್ರಿ. ಕಲಾವಿದ್ರನ್ನ ಬೆಳೆಸ್ರಿ, ಹರಸ್ರಿ, ಹಾರೈಸ್ರಿ ಅಂತ. ಕಲೆ ಕೊಲೆ ಆಗಬಾರದು, ಕುಳಿಯಾಗಿ ಚಿಗೀಲಿ ಎಂದು ತಿಳಿದು ನಿಮ್ಮಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟ. ನಮ್ಮ ಒಳ್ಳೆಯ ಸಣ್ಣ ಕಲಾವಿದರದಾರ, ಸೇವಂತಿ ಶಾರದಾ ಅವರು ತಾಯಿ ಮಗಳು, ಇವರು ನಮ್ಮ ಕಾಕಾರು, ನಾನು ಬೀರು ಬಬಲೇಶ್ವರ, ಎಲ್ಲರಿಗೂ ಗೊತ್ತೈತಿ.
ಶಾಪ್.
ಮೂವತ್ತರಿಂದ ನಲ್ವತ್ತು ಲಕ್ಷ ಜನ ನನ್ನ ಆಲ್ರೆಡಿ ನೋಡ್ಲಾತ್ತೀರಿ. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಮ್ಮ ತಪ್ಪು ತಡೆಗಳು ಏನಾಯಿದ್ರು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇದ್ರೊಳಗೆ ಇನ್ನೊಬ್ರು ಮಿಸ್ ಆಗ್ಯಾರ, ಅವರು ಬರ್ತಾರ. ಕ್ಯಾಮ್ರಾ ವಿಡಿಯೋ ಮಾಡಾಕತ್ತಾರ, ಬಸ್ಸು ತರುವಿ ಅಂತೇಳಿ ಅವರು ಬರ್ತಾರ. ಎಲ್ಲರೂ ಈ ಯೂಟ್ಯೂಬ್ನಾಗ ನಿಮ್ಮ ಮುಂದೆ ನಾವು ನಮ್ಮ ಕಲೆಯನ್ನು ತೋರಿಸ್ತಿರ್ತೀವಿ, ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹ್ಮ್.